ನಾವಿದ್ದ ಐವರಲ್ಲಿ ಒಬ್ಬಳು ಹೆಣವಾಗಿ ನಮ್ಮ ಮಧ್ಯೆಯೇ ಬಿದ್ದಿದ್ದಳು. ಅವಳಂತೆ ನಾವೆಲ್ಲ ಅನ್ನ ನೀರು ಗಾಳಿ ಇಲ್ಲದೆ ಒಬ್ಬೊಬ್ಬರಾಗಿ ಹೆಣವಾಗಿ ಹೋಗುತ್ತೇವೆ ಅಂದು ಅಂದುಕೊಳ್ಳುತ್ತಿರುವಾಗಲೇ ಗೋಡೆಯ ಮೇಲೆ ಮತ್ತದೇ ಹೊಡೆಯುವ ಸದ್ದು ಕೇಳಿಸತೊಡಗಿತು. ಅಲ್ಲಿ ಬಂದು ಹೋದವರು ಪುನಃ ನಮ್ಮನ್ನು ಅಡಗಿಸಿಟ್ಟ ಜಾಗದ ಹತ್ತಿರ ಬಂದಿದ್ದರು. ಒಂದೈದು ಬಾರಿ ಜೋರಾಗಿ ಗೋಡೆಯ ಮೇಲೆ ಹೊಡೆದ ಅವರು ಸಾವಕಾಶವಾಗಿ ಆ ಗೋಡೆಯನ್ನು ತೆಗೆಯತೊಡಗಿದರು. ಗೋಡೆಯೊಳಗೆ ಸ್ವಲ್ಪ ಸ್ವಲ್ಪವೇ ಗಾಳಿ ಬೆಳಕು ಬರತೊಡಗಿತು. ಸುಮಾರು ಹದಿನೈದು ತಾಸುಗಳ ನಂತರ ಬೆಳಕು ನೋಡಿದ್ದೆವು ನಾವು. ಪೂರ್ತಿ ಗೋಡೆ ತೆಗೆದ ನಂತರ ನಾಲ್ಕೈದು ಜನರ ಗುಂಪೊಂದು ನಮ್ಮ ಮುಂದೆ ಇತ್ತು. ನಿಶ್ಶಕ್ತಳಾಗಿ ಬಿದ್ದಿದ್ದ ನನಗೆ ಅವರು ಯಾರು ಎಂದು ಸರಿಯಾಗಿ ಕಾಣಿಸುತ್ತಿರಲಿಲ್ಲ. ಅವರನ್ನ ನೋಡು ನೋಡುತ್ತಲೇ ಕಣ್ಣಿಗೆ ಕತ್ತಲು ಆವರಿಸಿದಂತಾಗಿ ಕಣ್ಣು ಮುಚ್ಚಿದೆ. ಅಂದು ಆ ಗೋಡೆಯೊಳಗೆ ಕಣ್ಣು ಮುಚ್ಚಿದ ನಾನು ಮತ್ತೆ ಕಣ್ಣು ತೆರೆದಿದ್ದು ಮಾತ್ರ ಒಂದು ಸರಕಾರಿ ಆಸ್ಪತ್ರೆಯಲ್ಲಿ. ಗೋಡೆಯೊಳಗೆ ಮಣ್ಣಾಗಿ ಹೋಗುತ್ತೇನೆ ಅಂದುಕೊಂಡವಳು ಇನ್ನೂ ಉಸಿರಾಡುತ್ತಲೇ ಇದ್ದೆ. ವೇಷಾಗೃಹದಲ್ಲಿ ನರಕ ಅನುಭವಿಸಿ ಎರಡೆರಡು ಬಾರಿ ಸಾವಿನ ಮನೆಯ ಬಾಗಿಲು ತಟ್ಟಿ ಬಂದ ನನ್ನ ಜೀವಕ್ಕೆ ಕೊನೆಗೂ ಬಿಡುಗಡೆ ಸಿಕ್ಕಿತ್ತು. ನಾನೀಗ ಹತ್ತಿರದ ಪೊಲೀಸರ ಆಶ್ರಯದಲ್ಲಿದ್ದೆ. ಅಂದು ಆ ವೇಷಾಗೃಹದ ಮೇಲೆ ರೇಡ್ ಆದ ಕಾರಣ ನಮ್ಮನ್ನು ಆ ಗೋಡೆಯೊಳಗೆ ಅಡಗಿಸಿಡಲಾಗಿತ್ತು. ಅಲ್ಲಿ ಬಂದಿದ್ದ ಪೊಲೀಸರು ನಮ್ಮಲ್ಲಿ ಕೆಲವರನ್ನು ಪತ್ತೆ ಹಚ್ಚಿ ರಕ್ಷಿಸಿದ್ದರು. ಆದರೆ ಅಲ್ಲಿದ್ದ ಮತ್ತೂ ಕೆಲವರು ಅಲ್ಲಿನ ಗೋಡೆಯೊಳಗೆ ಇನ್ನೂ ಬಂದಿಯಾಗಿ ಬದುಕಿದ್ದಾರೋ ಸತ್ತಿದ್ದಾರೋ ಅನ್ನುವುದು ಕೂಡ ಗೊತ್ತಿರಲಿಲ್ಲ. ಆಸ್ಪತ್ರೆಯ ವೈದ್ಯರುಗಳು ಎಲ್ಲವನ್ನೂ ನನಗೆ ವಿವರವಾಗಿ ಹೇಳಿದ ಮೇಲೆ ಎಲ್ಲವೂ ಅರ್ಥವಾಯಿತು. ವೇಷಾಗೃಹದ ಎಲ್ಲರೂ ಇವತ್ತು ಪೊಲೀಸರ ಅತಿಥಿಯಾಗಿದ್ದರೆ ನಿತಿನನ್ನು ಕೂಡ ಪೊಲೀಸರು ಬಂಧಿಸಿದ್ದರು. ಇಂತಹ ಪಾಪಿಗಳಿಗೆ ಏನು ಮಾಡೋಣ ಹೇಳಿ? ಕೇವಲ ಹಣಕ್ಕಾಗಿ ಕಾಮಕ್ಕಾಗಿ ಒಂದು ಹೆಣ್ಣನ್ನು ಮನ ಬಂದಂತೆ ಉಪಯೋಗಿಸಿಕೊಳ್ಳುವ ಈ ಕ್ರೂರಿಗಳಿಗೆ ಯಾವ ಶಿಕ್ಷೆ ಕೊಟ್ಟರೂ ಕೂಡ ಕಡಿಮೆನೆ. ಅದೆಷ್ಟೋ ಹೆಣ್ಣು ಮಕ್ಕಳು ಇವತ್ತಿಗೂ ಕೂಡ ಈ ನರಕ ಕೂಪದಲ್ಲಿ ಬೇಯುತ್ತಿದ್ದಾರೆ. ಹಣಕ್ಕಾಗಿ ಹೊಟ್ಟೆಪಾಡಿಗಾಗಿ ಕೆಲವರು ಈ ದಾರಿ ಆರಿಸಿಕೊಂಡಿದ್ದರೆ ಹಲವಾರು ಹೆಣ್ಣು ಮಕ್ಕಳು ಅವರಿಗೆ ತಿಳಿಯದೇನೆ ಇವರ ಮೋಸದ ಬಲೆಗೆ ಬಿದ್ದಿದ್ದಾರೆ. ಪ್ರೇಮ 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 ಅಂದುಕೊಂಡು ಪ್ರೇಮದ ಗುಂಗಿನಿಂದಾಗಿ ನಾನಿಷ್ಟು ದಿವಸ ಈ ಹಾಳು ಕೊಂಪಿಯಲ್ಲಿ ನರಳಾಡಬೇಕಾಯಿತು. ನಿತಿನ್ನ ಮೋಸದ ಜಾಲಕ್ಕೆ ಸಿಲುಕಿ ಗರತಿಯಾಗಿದ್ದ ನಾನು ದಾರಿ ತಪ್ಪಿದ ಶ್ರೀಮತಿಯಾಗಿ ಕೊನೆಗೆ ಬಂದ ಬಂದವರಿಗೆ ಸೆರಗು ಹಾಸಿ ಅವರ ಕಾಮ ತಣಿಸುವ ವೇಷೆಯಾದೆ. ಕೆಲ ಹೆಣ್ಣು ಮಕ್ಕಳನ್ನಂತೂ ಅವರ ಮನೆಯವರೇ ಕೇವಲ ಹಣಕ್ಕಾಗಿ ಇಲ್ಲಿ ಮಾರಾಟ ಮಾಡುವುದನ್ನು ನಾನು ನೋಡಿದ್ದೇನೆ. ಈ ಜಾಲದೊಳಗೆ ಸಿಲುಕಿ ಅನುಭವಿಸುವ ನೋವು ಯಾರಿಗೂ ಬೇಡ. ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳನ್ನು ತಂದು ಅವರು ದೊಡ್ಡವರಂತೆ ಕಾಣಲು ಅವರ ದೇಹದಲ್ಲಿ ಬದಲಾವಣೆ ತರುವಂತಹ ಇಂಜೆಕ್ಷನ್ ಕೂಡ ಇಲ್ಲಿ ಕೊಡಲಾಗುತ್ತಿತ್ತು. ಆ ಇಂಜೆಕ್ಷನ್ ಕೊಟ್ಟ ಕೆಲವೇ ಕೆಲವು ದಿನಗಳಲ್ಲಿ ಹತ್ತು ಹನ್ನೆರಡು ವರುಷದ ಆ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು ಋತುಮತಿಗಳಾಗಿ ಮೈ ತುಂಬಿ ದೊಡ್ಡ ಯುವತಿಯರಂತೆ ಕಾಣುತ್ತಿದ್ದರು. ಅಷ್ಟು ಚಿಕ್ಕವರನ್ನು ಕೂಡ ತಮ್ಮ ಕಾಮಕ್ಕೆ ಬಳಸಿಕೊಳ್ಳುವ ನೀಚರನ್ನು ನೋಡಿದಾಗ ಅವರನ್ನು ಸಾಯಿಸಿ ಬಿಡಬೇಕು ಅನ್ನುವಷ್ಟು ಕೋಪ ಉಕ್ಕಿ ಬಂದರು. ಆ ಸಮಯದಲ್ಲಿ ಏನು ಮಾಡಲಾಗದೆ ಎಲ್ಲವನ್ನು ನೋಡಿ ಸುಮ್ಮನಾಗುವ ಸ್ಥಿತಿಯಲ್ಲಿ ನಾನಿದ್ದೆ. ಪದೇ ಪದೇ ಇಂಜೆಕ್ಷನ್ ಕೊಟ್ಟ ಪರಿಣಾಮದಿಂದಾಗಿ ಆ ಹೆಣ್ಣು ಮಕ್ಕಳು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ತುಂಬುವುದರೊಳಗಾಗಿ ಅವರ ದೇಹದ ಹಲವು ಭಾಗ ವೈಫಲ್ಯ ಕಂಡು ಸಾವಿಗೀಡಾಗುತ್ತಿದ್ದರು. ಇದ್ಯಾವುದರ ಪರಿವೇ ಇಲ್ಲದೆ ಕೇವಲ ತಮ್ಮ ಕಾಮವನ್ನು ತೀರಿಸಿಕೊಳ್ಳಲು ಹಲವಾರು ಕಾಮುಕರು ಮನ ಬಂದಂತೆ ನಮ್ಮಂಥವರನ್ನು ಉಪಯೋಗಿಸಿಕೊಂಡು ನಮ್ಮ ಬಾಳನ್ನು ನರಕ ಮಾಡಿಬಿಡುವ ಸಮಾಜದಲ್ಲಿಯೇ ನಾವೆಲ್ಲ ಇಂದು ಬದುಕುತ್ತಿದ್ದೇವೆ. ಇದು ಯಾರಿಗೂ ತಿಳಿಯದ, ಯಾರು ತಿಳಿದುಕೊಳ್ಳಲು ಬಯಸದ, ತಿಳಿದರೂ ಒಪ್ಪದ ಸಮಾಜದ ಇನ್ನೊಂದು ಮುಖ. ಈ ಸಮಾಜದ ಇನ್ನೊಂದು ಮುಖವನ್ನು ಕೂಡ ನಾನು ಅನುಭವಿಸಿದ ಮೇಲೆಯೇ ನನಗೆ ಅದರ ಕ್ರೂರತೆ ತಿಳಿದಿದ್ದು. ವೇಶ್ಯಾಗೃಹಕ್ಕೆ ಬರುವ ಪ್ರತಿ ಕಾಮುಕರಿಗೂ ನಾವು ಅನುಭವಿಸುವ ನೋವು ಏನೆಂದು ಗೊತ್ತಿರಬೇಕು. ಆವಾಗಲಾದರೂ ನನ್ನಂಥ ಹೆಣ್ಣಿನ ಶೋಷಣೆ ಸ್ವಲ್ಪ ಕಡಿಮೆಯಾಗಬಹುದೇ ಏನೋ. ಇನ್ಯಾವತ್ತೂ ಇಲ್ಲಿಂದ ಹೋಗಲಾಗುವುದಿಲ್ಲ, ಸಾಯುವ ತನಕ ಈ ನರಕದಲ್ಲಿ ಇರುತ್ತೇನೆಂದುಕೊಂಡ ನನಗೆ ಎಷ್ಟೋ ದಿವಸಗಳ ನಂತರ ಇಂದು ಬಿಡುಗಡೆ ಸಿಕ್ಕಿದೆ. ಸಿಕ್ಕ ಈ ಹೊಸ ಬಾಳನ್ನು ಅರ್ಥಪೂರ್ಣವಾಗಿ ಬಾಳಬೇಕು ಅಂದುಕೊಂಡು ನನ್ನನ್ನು ನಾನೇ ಹುರಿದುಂಬಿಸಿಕೊಳ್ಳುತ್ತಿದ್ದೆ. ಆವತ್ತಿನ ದಿನ ಪೂರ್ತಿ ಆಸ್ಪತ್ರೆಯಲ್ಲಿ ಇದ್ದು ಸ್ವಲ್ಪ ಸುಧಾರಿಸಿಕೊಂಡ ನನ್ನನ್ನು ಮರುದಿನ ಬೆಳಗ್ಗೆ ವಿಚಾರಣೆಗೆಂದು ಪೊಲೀಸ್ ಸ್ಟೇಷನ್ಗೆ ಕರೆತರಲಾಯಿತು. ನನ್ನ ಜೊತೆ ಇದ್ದ ಎಲ್ಲ ಹೆಣ್ಣು ಮಕ್ಕಳು ಅಲ್ಲಿಯೇ ಇದ್ದರು. ಒಬ್ಬೊಬ್ಬರನ್ನಾಗಿ ಎಲ್ಲರನ್ನು ವಿಚಾರಿಸಿದಾಗ ಒಬ್ಬೊಬ್ಬರದ್ದು ಒಂದೊಂದು ಕಥೆಯಿತ್ತು. ಕೆಲವರು ಪುನಃ ಮನೆಗೆ ಹೋಗುತ್ತೇವೆ ಕಳುಹಿಸಿಕೊಡಿ ಅಂದರೆ, ಮತ್ತೆ ಕೆಲವರಿಗೆ ಈ ಕೆಟ್ಟ ಸ್ಥಿತಿಯಲ್ಲಿ ಮನೆಯ ಮುಖವನ್ನು ನೋಡುವ ಮನಸ್ಸು ಕೂಡ ಇರಲಿಲ್ಲ. ಹುಟ್ಟಿಸಿದ ಅಪ್ಪ ಅಮ್ಮನೆ ಮಾರಾಟ ಮಾಡಿರುವಾಗ ನಾನೆಲ್ಲಿ ಹೋಗಲಿ, ಸಾಯಿಸಿ ಬಿಡಿ ಎಂದು ಕಣ್ಣೀರಿಟ್ಟವರು ಕೆಲವರು. ನನ್ನನ್ನು ಕರೆದು ವಿಚಾರಿಸಿದಾಗ ನನ್ನ ಜೀವನದ ಪ್ರತಿ ಘಟನೆಗಳನ್ನು ಹೇಳಿದ್ದೆ. ನನ್ನ ಗಂಡ ಹೇಮಂತ್, ನನ್ನ ಮಗಳು ಪಾಪಿ ನಿತಿನ್, ಗೆಳೆಯ ಕಿರಣ್ ಹಾಗೂ ವೇಷಾಗೃಹದ ನರಕದ ಬಗ್ಗೆ ಅವರಿಗೆ ವಿವರಿಸಿ ಹೇಳಿದ್ದೆ. ವೇಷಾಗೃಹದಿಂದ ಹೊರಗಡೆ ಬಂದಾಯಿತು. ಆದರೆ ಮುಂದೆ ನನ್ನ ಜೀವನ ಹೇಗೆ ಅಂದುಕೊಂಡವಳಿಗೆ ಏನೂ ತೋಚಲೇ ಇಲ್ಲ. ಮರಳಿ ಹೇಮಂತ್ನ ಬಳಿ ಹೋದರೆ ಅವನು ನನ್ನನ್ನು ಸ್ವೀಕರಿಸುವನೇ? ತನ್ನ ಬಿಟ್ಟು ಪರ ಪುರುಷನ ಜೊತೆ ಓಡಿ ಹೋದ ಒಂದು ಹೆಣ್ಣನ್ನು ಯಾವ ಗಂಡು ತಾನೇ ಒಪ್ಪಿಕೊಳ್ಳಲು ಸಾಧ್ಯ ಹೇಳಿ? ಮುಂದೇನು ಮಾಡುವುದು ಅನ್ನುವ ಗೊಂದಲದಲ್ಲಿಯೇ ನಾನಿದ್ದೆ. ಆದರೆ ಪೊಲೀಸರು ಪದೇ ಪದೇ ಕೇಳಿದಾಗ ನಾನು ಮರಳಿ ಹೇಮಂತ್ನ ಜೊತೆಗೆ ಹೋಗುವುದಾಗಿ ತಿಳಿಸಿ ಹೇಮಂತ್ನ ಮೊಬೈಲ್ ನಂಬರನ್ನು ಅವರಿಗೆ ಕೊಟ್ಟು ಹೊರಗೆ ಬಂದಿದ್ದೆ. ತುಂಬಾ ದಿನಗಳ ನಂತರ ಒಂದು ಸ್ವತಂತ್ರ ಬದುಕು ನಾನು ಅನುಭವಿಸುತ್ತಿದ್ದೆ. ಹೊಸ ಗಾಳಿ, ಹೊಸ ಬೆಳಕು ಎಲ್ಲವೂ ನನಗೆ ಹೊಸದೆನಿಸುತ್ತಿತ್ತು. ಹೊರಗಡೆ ಆಕಾಶವನ್ನೊಮ್ಮೆ ನೋಡಿ ಕಣ್ಣು ಮುಚ್ಚಿ ದೀರ್ಘ ಉಸಿರೊಂದನ್ನು ಎಳೆದು ಹಾಗೆ ನಗುತ್ತ ನಿಂತವಳ ಮುಂದೆ ಅಂದು ಮತ್ತೆ ಅದೇ ಹುಡುಗ ಬಂದು ನಿಂತಿದ್ದ. ತಲೆಗೆ ಬ್ಯಾಂಡೇಜ್ ಕಟ್ಟಿಕೊಂಡು ತನ್ನ ಕೈಯನ್ನು ಕುತ್ತಿಗೆಗೆ ನೇತು ಹಾಕಿಕೊಂಡಿರುವ ಆ ಹುಡುಗ, ವೇಷಾಗೃಹದ ಕಿಟಕಿಯಿಂದ ಪದೇ ಪದೇ ನಾನು ನೋಡುತ್ತಿದ್ದ ಅದೇ ಹುಡುಗ, ಕಿರಣ್ ಹೌದೋ ಅಲ್ಲವೋ ಅನ್ನುವ ಗೊಂದಲ ಮೂಡಿಸಿದ್ದ ಹುಡುಗ ಅಂದು ನನ್ನ ಮುಂದೆ ನಿಂತಿದ್ದ. ಅಯ್ಯೋ ದೇವರೇ, ಅವನು ಬೇರೆ ಯಾರೂ ಅಲ್ಲ, ಅವನು ಕಿರಣ್. ನನಗಾಗಿ ಸಾಯಲು ಕೂಡ ತಯಾರಾಗಿದ್ದ ಕಿರಣ್. ನನ್ನ ನರಕದ ಸ್ಥಿತಿಯಲ್ಲಿಯೂ ಕೂಡ ನಿನ್ನ ಜೊತೆ ನಾನು ಹೆಜ್ಜೆ ಹಾಕುವೆ ಚಿನ್ನ ಅಂದಿದ್ದ ಅದೇ ಕಿರಣ್. ಅವನು ನೋಡಿದ ನನಗೆ ತಡೆಯಲಾಗಲಿಲ್ಲ. ಹೇಗಿದ್ದೀಯ ಕಿರಣ್ ಅನ್ನುತ್ತಾ ಒಂದೇ ಸಮನೆ ಓಡಿ ಹೋಗಿ ಅವನನ್ನು ಬಿಗಿದಪ್ಪಿಕೊಂಡೆ. ಅವನನ್ನು ಮತ್ತೆ ಜೀವಂತ ನೋಡುತ್ತೇನೆ ಅನ್ನುವ ನಂಬಿಕೆಯೂ ಕೂಡ ನನಗಿರಲಿಲ್ಲ. ತನ್ನ ಮೇಲಾಗಿದ್ದ ಅಷ್ಟೊಂದು ಕ್ರೌರ್ಯವನ್ನು ಸಹಿಸಿಕೊಂಡಿಯೂ ಸಹ ಏನೂ ಆಗದಂತೆ ನಿರ್ಭಯದಿಂದ ವೇಷಾಗೃಹದ ಪಾಪಿಗಳ ಮುಂದೆ ಬಂದು ನಿಂತಿದ್ದ. ನಾನು ಇವತ್ತು ಆ ನರಕದಿಂದ ಪಾರಾಗಿ ಬಂದಿದ್ದು ಕೂಡ ಅವನಿಂದಲೇ. ನನ್ನನ್ನು ತುಂಬಾ ಪ್ರೀತಿಸಿದ್ದ ಕಿರಣ್ ಅಲ್ಲಿಂದ ನನ್ನನ್ನು ಹೊರಗಡೆ ತರಲು ಪೊಲೀಸರಿಗೆ ಎಲ್ಲ ವಿಷಯ ತಿಳಿಸಿದ್ದ. ಹತ್ತಿರದ ರಾಜಕಾರಣಿ ಮತ್ತು ಪೊಲೀಸರ ಸಹಾಯದಿಂದ ಕೊನೆಗೂ ನನ್ನನ್ನು ವೇಷಾಗೃಹದಿಂದ ಮುಕ್ತಿ ಸಿಗುವಂತೆ ಮಾಡಿದ್ದು ಕೂಡ ಅವನೇ. ತನ್ನ ಜೀವಕ್ಕೆ ಆಪತ್ತಿದ್ದರೂ ಅವನು ನನಗಾಗಿ ಇದನ್ನೆಲ್ಲ ಮಾಡಿದ್ದ. ಅವನು ಹೇಳಿದ್ದು ಕೇಳಿ ತುಂಬಾನೇ ಖುಷಿಯಾಯಿತು ನನಗೆ. ಇಂತಹ ನರಕದಲ್ಲಿಯೂ ಪ್ರಾಣ ಬೇಕಾದರೂ ಕೊಡುವಂತ ಒಬ್ಬ ಗೆಳೆಯ ನನಗೆ ಸಿಕ್ಕಿದ್ದ. ಇನ್ನು ಮುಂದೆ ನಿನ್ನ ಬಾಳ ತುಂಬ ಬರೀ ಖುಷಿಯೇ ತುಂಬಿರುತ್ತೆ ಅರುಣ.
ಒಂದು ಮಗುವಿನ ಹಾಗೆ ನಿನ್ನನ್ನು ನೋಡಿಕೊಳ್ಳುತ್ತೇನೆ ಎಂದು ಅವನು ಹೇಳಿದಾಗ ನನಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ನಾನು ನೀನು ಮದುವೆಯಾಗಿ ಹೊಸ ಬಾಳು ಕಟ್ಟೋಣ ಎಂದು ಅವನು ಅನ್ನುತ್ತಿರುವಾಗ ನಾನು ಮಾತ್ರ ಮೌನಿಯಾಗಿದ್ದೆ. ಮುಂದೆ ಏನು ಮಾಡುವುದು ಎಂದು ಅಂದುಕೊಳ್ಳುತ್ತಿದ್ದವಳ ಮುಂದೆ ಆ ದೇವರೇ ಕಿರಣನ್ನು ಕಳುಹಿಸಿದ್ದಾನೆ ಎಂದು ಅವನ ಜೊತೆಯಲ್ಲಿ ಹೋಗಲೆ ಅಥವಾ ಮರಳಿ ನನ್ನ ಗಂಡ ಹೇಮಂತ್ನ ಬಳಿ ಹೋಗಲೆ ಅಥವಾ ನಾಯಿ ಮುಟ್ಟಿದ ಮಡಕೆಯಾದ ಈ ಬಾಳನ್ನು ಕೊನೆಯ ತನಕ ಒಂಟಿಯಾಗಿಯೇ ಜೀವಿಸಲಿ ಏನೊಂದು ತಿಳಿಯದೆ ಅಲ್ಲಿಯೇ ಕುಳಿತು ಬಿಟ್ಟೆ. ಕಿರಣ್ ಮಾತ್ರ ನನ್ನನ್ನು ಅವನ ಎದೆಗೆ ಅವಚಿಕೊಂಡಿದ್ದ. ಅವನ ಅಂಗಿಯ ಗುಂಡಿಯನ್ನು ಕೈಯಲ್ಲಿ ಹಿಡಿದು ಎದೆಗೂಡಿನಲ್ಲಿ ಮುಖವಿಟ್ಟು ಒರಗಿಕೊಂಡ ನನ್ನ ಕಣ್ಣಿಂದ ಜಿನುಗಿದ ಕಣ್ಣೀರ ಹನಿಗಳು ಒಂದೊಂದಾಗಿ ಅವನ ಹೃದಯವನ್ನು ಮುತ್ತಿಕ್ಕುತ್ತಿದ್ದವು. ಪರಿಶುದ್ಧ ಪ್ರೇಮವೇ ತುಂಬಿರುವ ಆ ಪುಟ್ಟ ಹೃದಯವನ್ನು ಕಣ್ಣೀರ ಹನಿಗಳು ತೊಯ್ದು ಕಣ್ಣೀರ ಅಭಿಷೇಕ ಮಾಡಿದ್ದವು. ಯಾಕೋ ಆ ಕ್ಷಣದಲ್ಲಿ ಅವನ ಎದೆ ಹಿತವನಿಸತೊಡಗಿತು. ಅವನ ಹೃದಯವೇ ನನಗೆ ಬೆಚ್ಚನೆಯ ಜಾಗ. ಇಲ್ಲಿಯೇ ನಾನು ಹಾಯಾಗಿ ನಗು ನಗುತ್ತ ಇರಬಲ್ಲೆ ಅನಿಸತೊಡಗಿತು. ಆದರೂ ಪ್ರೇಮದಲ್ಲಿ ಒಮ್ಮೆ ಪೆಟ್ಟು ತಿಂದು ನರಕ ಅನುಭವಿಸಿದ ನನ್ನ ಹೃದಯ ಅವನನ್ನು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ. ಅವನ ಪ್ರೀತಿ ಎಷ್ಟೇ ನಿಷ್ಕಲ್ಮಶವಾಗಿದ್ದರೂ ಮನದ ಮೂಲೆಯಲ್ಲಿ ಎಲ್ಲೋ ಅವನ ಪ್ರೀತಿಯ ಬಗ್ಗೆ ಸಣ್ಣದೊಂದು ಸಂದೇಹ ಮೂಡತೊಡಗಿತ್ತು. ಸಾಯುವ ಸ್ಥಿತಿಯಲ್ಲಿ ಇದ್ದ ನನ್ನನ್ನು ಬದುಕಿಸಿ ಬೆಟ್ಟದಷ್ಟು ಪ್ರೀತಿ ಕೊಟ್ಟು ಹೊಸ ಬಾಳು ಕೊಡುತ್ತೇನೆ ಅನ್ನುತ್ತಿರುವ ಇವನು ಆಗುಂತಕನು ಅಥವಾ ಆತ್ಮದೊಡೆಯನು ಎಂದು ಪವಿತ್ರ ಪ್ರೀತಿಯನ್ನು ಕೂಡ ಸಂಶಯದಿಂದಲೇ ನೋಡುತ್ತಿತ್ತು ನನ್ನ ಮನ. ಸೋತು ಸೋತು ಸತ್ತ ಬದುಕಿನಲ್ಲಿ ಹೊಸ ಆಗಂತಕನ ಆಗಮನ. ನನ್ನ ಮರುಳ ಮಾಡಿ ಜೊತೆ ನಡೆಯುವನೆಂದು ಹೇಳಿ ಪಡೆಯುವನೇನೋ ಮನ. ಹೊಸ ಆಗಂತಕನಿವನು, ಪರಿಚಯ ಇದ್ದರೂ ಪರಿಚಯ ಇಲ್ಲದವನು. ಆದರೂ ಕೂಗಿ ಕೂಗಿ ಹೇಳುತ್ತ ಹೃದಯ, ಇವ ನಿನ್ನವನು, ಇವ ನಿನ್ನವನು. ಆ ಗೊಂತಕನು ಆತ್ಮದೊಡೆಯನು, ಸಾವಿನ ಸುಳಿಯಲ್ಲಿ ಕೈ ಹಿಡಿದ ಆ ರಕ್ಷಕನು, ನರಕದ ನೋವಿನಲ್ಲಿಯೂ ನಗುವ ತಂದ ಮನದೊಡೆಯನು. ಅರ್ಧ ದಾರಿಯ ಪಯಣ ಇದಾಗುವುದೇನು ತಿಳಿಯದೆ ಏನು ಸಂಶಯದಿ ಸ್ತಬ್ಧವಾಗಿಹೇನ. ಒಪ್ಪಿಕೊಂಡರು ಪ್ರೀತಿಯನ್ನು ಹೃದಯ ಕೆದಕಿ ಕೆದಕಿ ಕೇಳುತ್ತಿಹುದು ಸಾವಿರಾರು ಪ್ರಶ್ನೆಯ. ಜೊತೆ ನಡೆಯಲಿ, ಒಂಟಿಯಾಗಲಿ, ತಿರುಗಿ ದೂರ ಹೋಗಲಿ, ಗೊಂದಲದಿ ಬಿಕ್ಕಿ ಬಿಕ್ಕಿ ಅಳುತ್ತಿದೆ ಇಂದು ಮನ. ಇವನು ಆಗುಂತಕನೋ ಅಥವಾ ಆತ್ಮದೊಡೆಯನೋ ಅಂದುಕೊಳ್ಳುತ್ತಾ ಏನು ತಿಳಿಯದೆ ಗೊಂದಲದಲ್ಲಿಯೇ ಕಿರಣ್ಣ ಅಂಗಿಯ ಗುಂಡಿಯನ್ನು ಹಿಡಿದು ಸ್ವಲ್ಪ ಹೊತ್ತು ಅವನ ಎದೆಗೂಡಿನಲ್ಲಿಯೇ ನಿದ್ದೆಗೆ ಜಾರಿದ್ದೆ ನಾನು.